Hara Hara Mahadev. Maha Kumbh Mela Prayagraj 2025. ಈ ಕುಂಭಮೇಳದ ವಿಹಂಗ ನೋಟವನ್ನು ನೋಡಿದರೆ ಅದ್ಭುತವಾದಂಥ ಒಂದು ಶೈಲಿಯಲ್ಲಿ ಈ ಕುಂಭಮೇಳದ ಒಂದು ಸರ್ಕಾರ ಬಹಳ ಸುಂದರವಾದ ಸ್ಥಿತಿಯಲ್ಲಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದು ಹೆಂಗಂದರೆ, ಒಂದು ಸುಂದರವಾದಂಥ ಶೈಲಿಯಲ್ಲಿ ಬರಂತಹ ಭಕ್ತಾದಿಗಳಿಗೆ ಒಂದು ವಸತಿ ಆಗಿರಬಹುದು. ಅದೇ ರೀತಿಯಾಗಿ ಅಲ್ಲಿ ತಾತ್ಕಾಲಿಕವಾಗಿ ಶೆಡ್ಗಳನ್ನು ನಿರ್ಮಾಣ ಮಾಡಿದ್ದಾರೆ. ಅದೇ ರೀತಿಯಾಗಿ ತ್ರಿವೇಣಿ ಸಂಗಮದಲ್ಲಿ ಎಲ್ಲರಿಗೂ ಒಂದು ಸೇಫ್ಟಿ ರೂಪವಾಗಿ, ಅಂದರೆ ಸಂರಕ್ಷಣಾ ರೂಪವಾಗಿ ನದಿಯಲ್ಲಿ ಒಂದು ಮಾರ್ಕ್ ಮಾಡಿ ಅಲ್ಲಿ ಭಕ್ತಾದಿಗಳಿಗೆ ಯಾವುದೇ ಥರದ ತೊಂದರೆ ಆಗದ ಹಾಗೆ ಒಂದು ನಿರ್ಬಂಧನವಾದಂತಹ ಒಂದು ಮಾಡಿದ್ದಾರೆ. ಅಂದರೆ ಸ್ನಾನ ಮಾಡಲಿಕ್ಕೆ ಇಲ್ಲಿ ಕಾಣುವಂಥದ್ದೇ ಇದೇ ತ್ರಿವೇಣಿ ಸಂಗಮ. ಆ ಕಡೆ ಕಾಣುವಂಥ ಹಸಿರು ಅದು ಯಮುನೋತ್ರಿ, ಇದು ಗಂಗೋತ್ರಿ. ಇವೆರಡು ಸಂಗಮವೇ ಈ ಒಂದು ಪ್ರಯಾಗರಾಜ. ಈ ಪ್ರಯಾಗರಾಜದಲ್ಲಿ ಈ ಭಕ್ತರ ಸಮೂಹವನ್ನು ನೋಡುವುದೇ ಒಂದು ವಿಸ್ಮಯ ಅನ್ನುವಂಥದ್ದು. ಈ ಒಂದು ಇದು ಕಾಣುವಂಥ ಗಂಗಾ ನದಿಯಲ್ಲಿ ತಾತ್ಕಾಲಿಕವಾದಂಥ ಒಂದು ಸಂಚರಿಸಲಿಕ್ಕೆ ಇಲ್ಲಿ ಬ್ರಿಡ್ಜ್ಗಳನ್ನು ನಿರ್ಮಾಣ ಮಾಡಿದ್ದಾರೆ. ಆ ಬ್ರಿಡ್ಜವನ್ನು ಕೆಲವೊಂದಷ್ಟು ಒನ್ವೇಯಾಗಿ ಕೆಲವೊಂದಷ್ಟು ಭಕ್ತಾದಿಗಳು ಹೋಗಲಿಕ್ಕೆ ಮತ್ತು ಈ ಕಡೆಯಿಂದ ಬರಲಿಕ್ಕೆ ಈ ಗಂಗಾ ನದಿಯ ಒಂದು ಮೇಲೆ ನಿರ್ಮಾಣ ಮಾಡಿದಂತಹ ಈ ಬ್ರಿಡ್ಜ್ಗಳು, ತಾತ್ಕಾಲಿಕವಾದಂಥ ಬ್ರಿಡ್ಜ್ಗಳನ್ನು ಸುಮಾರಾಗಿ ಎಷ್ಟೋ ಬ್ರಿಡ್ಜ್ಗಳನ್ನು ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಅದೇ ರೀತಿಯಾಗಿ ಆ ಕುಂಭಮೇಳಕ್ಕೆ ಹೋಗಲಿಕ್ಕೆ ಈ ರೀತಿಯಾದ ಭಕ್ತರು ಆಗಮನ ಮಾಡಲಿಕ್ಕೆ ಸುಂದರವಾದಂಥ ಸ್ಥಿತಿಯಲ್ಲಿ ಈ ಒಂದು ಭಕ್ತಾದಿಗಳಿಗೆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಮತ್ತು ಇಲ್ಲಿ ಒಂದು ವಿಶೇಷತೆ ಅಂತಂದರೆ, ಈ ಗಂಗಾ ನದಿಯಲ್ಲಿ ಯಾವುದೇ ಥರದ ಒಂದು ತೊಂದರೆ ಆಗದಾಗೆ ಈ ಗಂಗಾ ನದಿಯ ಒಂದು ದಟದಲ್ಲಿ ಎಲ್ಲ ಒಂದು ಭದ್ರತೆಯಾಗಿರ್ಬೋದು, ಆ ಭಕ್ತಾದಿಗಳು ಬರಂಥ ಮೂಲ ಸೌಕರ್ಯಗಳನ್ನು ಬಹಳ ಸುಂದರವಾದಂಥ ವ್ಯವಸ್ಥೆಯಲ್ಲಿ ಮಾಡಿದ್ದಾರೆ. ಈ ಜನಸಮೂಹವನ್ನು ನೋಡಿದರೆ ಇದು ಯಾವ ಯುಗದಲ್ಲಿಯೂ ಇಂಥ ಒಂದು ಜನಸಮೂಹ ಕೂಡಿರಕ್ಕಿಲ್ಲ ಅಂತ ನಾವು ಪುರಾಣಗಳಲ್ಲಿ ಕೇಳ್ತಿದ್ವಿ. ಅಷ್ಟು ಜನ ಕೂಡ್ತಿದ್ರು, ಇಷ್ಟು ಜನ ಕೂಡ್ತಾರೆ ಅಂತೇಳಿ. ಆದರೆ ಇವತ್ತು ನಮ್ಮ ಕಣ್ಣಾರೆ ಇದನ್ನು ನೋಡ್ತೀವಲ್ಲ, ಇದೊಂದು ವಿಸ್ಮಯವಾದಂಥದ್ದು ಮತ್ತು ಭಗವಂತನ ಒಂದು ವಿಶ್ವರೂಪ ಅನ್ನುವಂಥದ್ದು ನೋಡಲಿಕ್ಕೆ ಒಂದು ಭಾಸವಾಗ್ತದೆ. ಅಷ್ಟು ಒಂದು ವಿಜೃಂಭಣೆಯಿಂದ ಭಕ್ತಾದಿಗಳು ಈ ಒಂದು ತ್ರಿವೇಣಿ ಸಂಗಮಕ್ಕೆ, ಅಂದರೆ ಗಂಗಾ ಮತ್ತು ಯಮುನೆ ಸರಸ್ವತಿಯ ಸಂಗಮದಲ್ಲಿ ಸ್ನಾನ ಮಾಡಲಿಕ್ಕೆ ಎಷ್ಟೋ ಮಹಾತ್ಮರು ಈ ಕುಂಭಮೇಳ ನಿಮಿತ್ತವಾಗಿ ಇಲ್ಲಿ ಬಂದು ಸ್ನಾನವನ್ನು ಮಾಡ್ತಾ ಹರ ಹರ ಮಹಾದೇವ ಅನ್ನುವಂತಹ ಘೋಷಣೆಯನ್ನು ಕೂಗ್ತಾ ನಾವು ತಪಸ್ಸಿನ ಒಂದು ಫಲದಿಂದ ಆ ತಪಸ್ಸಿನ ಫಲ ಎಲ್ಲರಿಗೂ ಲಭಿಸಲಿ ಅನ್ನುವಂತಹ ಒಂದು ಶ್ರದ್ಧೆಯಿಂದ ಮಹಾತ್ಮರು ಒಂದು ಈ ಒಂದು ಪವಿತ್ರವಾದಂತಹ ಸಂಗಮದಲ್ಲಿ ಸ್ನಾನವನ್ನು ಮಾಡ್ತಾರಲ್ಲ, ಆ ಸಂಗಮದ ಒಂದು ಪಾವಿತ್ರ್ಯತೆ ಆ ಮಹಾತ್ಮರು ಮಾಡುವಂತಹ ಸ್ನಾನದಿಂದ ಆ ನದಿಗೆ ಮತ್ತಷ್ಟು ಪಾವಿತ್ರ್ಯತೆ ಬರುತ್ತದೆ. ಅಂದರೆ ಅವರು ಹತ್ತಿದಂಥ ರಜ ಅನ್ನುವಂಥದ್ದು ಪಾದದಲ್ಲಿರೋಂಥ ಧೂಳದಿಂದ ಗಂಗಾ ಮಾತೆಯಲ್ಲಿ ನಾವು ಬಿಟ್ಟಂಥ ಪಾಪಗಳನ್ನು ಕಳಿಸಿಕೊಳ್ಳಲಿಕ್ಕೆ ಇಂಥ ಮಹಾತ್ಮರು ಇಲ್ಲಿ ಆ ಗಂಗಾ ನದಿಯೊಳಗೆ ಬರೀ ಪಾದವನ್ನು ಇಟ್ಟರೆ ಸಾಕು, ಗಂಗಾ ನದಿಯು ಪಾವನ ಆಗ್ತದೆ. ನಮ್ಮಂಥ ಭಕ್ತರು ಬಂದಂಥವ್ರು ಪಾವನವಾಗುವಂತಹ ಒಂದು ಈ ಸಂಗಮವೇ. ಅಂದರೆ ಇದು ಗಂಗಾ ಯಮುನಾ ಸರಸ್ವತಿ ಏನು ತ್ರಿವೇಣಿ ಸಂಗಮ ಅಂತಂತಾರಲ್ಲ, ಅದೇ ರೀತಿಯಾಗಿ ಇಲ್ಲಿ ವಿಶೇಷವಾದಂಥ ಮಹಾತ್ಮರು ನಾಮಸ್ಮರಣೆ ಪರಮಾತ್ಮನ ಸೂಕ್ಷ್ಮವಾದಂಥ ರೂಪದಲ್ಲಿ ಅಂದರೆ ಶಿವನ ಸ್ವರೂಪದಲ್ಲಿ ಇಲ್ಲಿ ಮಹಾತ್ಮರು ಒಂದು ವಾಸಸ್ಥಾನ ಇರುವುದರಿಂದ ಇದು ಶ್ರೇಷ್ಠತೆಯಾದಂಥ ಒಂದು ನೋಡಲಿಕ್ಕೆ ಒಂದು ಈ ಸಂಗಮದಲ್ಲಿ ಈ ಮಹಾತ್ಮರು. ಅದೇ ರೀತಿಯಾಗಿ ನಮ್ಮ ಘಟಪ್ರಭದಿಂದ ಬಂದಂತಹ ಎಲ್ಲ ಸದ್ಭಕ್ತರು ಮೊದಲಾಗಿ ಇಲ್ಲಿ ಸ್ನಾನವನ್ನು ಗೈದು ಆ ಪರಮಾತ್ಮನ ಒಂದು ನಾಮಸ್ಮರಣೆಯ ಜೊತೆಗೆ ತ್ರಿವೇಣಿ ಸಂಗಮದಲ್ಲಿ ಸ್ನಾನವನ್ನು ಮಾಡ್ತಾ ಅಲ್ಲಿರುವಂತಹ ಹಣಿಯಲ್ಲಿ ಆ ಪರಮಾತ್ಮನ ಒಂದು ಓಂಕಾರ ರೂಪವಾದಂತಹ ಒಂದು ಮುದ್ರೆಯನ್ನು, ಅದೇ ರೀತಿಯಾಗಿ ಶ್ರೀರಾಮ ಅನ್ನುವಂತಹ ನಾಮಸ್ಮರಣೆಯ ಜೊತೆಗೆ ಆ ಮುದ್ರೆಯನ್ನು ಧರಿಸ್ತಾ ಎಲ್ಲರೂ ಇಲ್ಲಿ ಜಯ ಜಯಕರನ್ನು ಹಾಕ್ತಾ
ಪೀಡಾಹರ ಹರ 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 ಹರ.
ನಾವು ಈ ಒಂದು ಯಾತ್ರೆಯನ್ನ ಮಾಡಿದ್ದು ಸಾಫಲ್ಯತೆ ಅನ್ನುವಂತಹ ಭಾವನೆಯಲ್ಲಿ ಈ ಒಂದು ಕುಂಭಮೇಳದಲ್ಲಿ ಎಲ್ಲರೂ ಭಾಗಿಯಾಗಿ ಇಲ್ಲಿ ಗಂಗಾ ಒಂದು ಪೂಜೆಯನ್ನು ಮಾಡೋದನ್ನ ನೋಡೋಣ ಬನ್ನಿ.
हो गया.
पडता ब्रह्मा
त्याची नाही अम्मा पुरी, त्याची नाही अम्मा.
त्याची नाही अम्मा पुरे, त्याची नाही.
वरता करता
वरता करता.
त्याशी नाही वैकुंठी वास, त्याशी नाही वैकुंठी वास.
त्याची नाही वैकुंठी वास, त्याची नाही वैकुंठी वास.
दृष्टी पडता ब्रह्मा.
दृष्टी पडता ब्रह्मा.
त्याशी नाही अम्मा पुरे, त्याशी नाही अम्मा.
त्याची नाही अम्मा पुरे, त्याची नाही अम्मा, त्याची नाही अम्मा पुरे, त्याची नाही.
दृष्टी पडता ब्रह्मा.
दृष्टी पडता ब्रह्मा.
त्याची नाही अम्मा पुरे, त्याची नाही.
त्याची नाही अम्मा पुरे, त्याची नाही अम्मा, त्याची नाही अम्मा पुरे, त्याची नाही अम्मा पुरे.
गोपाल.
जय जय विठ्ठल.
धन्य
झाले संताचे दर्शन, झाले संताचे दर्शन, झाले पाप ताप, धन्य गेले उठा, धन्य गेले उठा,
धन्य गेले.
झाले समाधान, झाले समाधान, पाय विसावले मना, पाय विसावले मना,
पाय विसावले.
झाले पाप
ಅದೈತ್ರಿ.
झाले पाप ताप,
धन्य गेले.
धन्य गेले उठा, धन्य गेले उठा. म्हणे आले घरा, का म्हणे आले घरा, तोची दिवाळी दसरा, तोची दिवाळी दसरा,
तोची दिवाळी.
झाले पाप ताप तुटे, झाले पाप ताप तुटे, धन्य गेले उठा उठी, धन्य गेले उठा उठी.
जय विठ्ठल जय
जय
जय विठ्ठल.
बोलिले बोलिले वाकुडे क्षमा करा अपराध महाराज, नाही विचारिला अधिकार म्या तुला. क्षमा करा अपराध महाराज. ज्ञानदेव तुकाराम, ज्ञानदेव तुकाराम, ज्ञानदेव तुकाराम. तुझे 28.
ಗಂಗಾ ಮಾತೆಯನ್ನು ಸ್ಮರಿಸಿ ಆ ತೀರ್ಥದ ಪಾವಿತ್ರ್ಯತೆಯನ್ನು ಪಡೆದುಕೊಂಡು ಎಲ್ಲರೂ ಭಕ್ತರು ಯಾತ್ರೆಯನ್ನು ಮುಕ್ತಾಯ ಮಾಡ್ತಾ ಮರಳಿ ತಮ್ಮ ಒಂದು ಊರುಗಳಿಗೆ ಬರ್ತಾ ಇದ್ದಾರೆ. ಈ ವಿಡಿಯೋ ನೋಡ್ತಾ ತಾವು ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಬಂಧು ಮಿತ್ರರಿಗೆ ಕಳಿಸಿಕೊಡಿ. ಧನ್ಯವಾದಗಳು.